ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಎನ್‌ಬಿ 3 ಹೋಲ್ ಸೇಲ್ ಮಾರ್ಟ್ ಸ್ಯಾರೀಸ್ ಅಂಡ್ ರೆಡಿಮೇಡ್ಸ್ ಅಂಗಡಿ ಚಿಂತಾಮಣಿಯಲ್ಲಿ ಪ್ರಾರಂಭ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆಯ ಮಾರುತಿ ಸ್ಟುಡಿಯೋ ಸರ್ಕಲ್ ಬಳಿ ಇರುವ ಎಟಿಎಸ್ ಟವರ್ ಕಟ್ಟಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎನ್‌ಬಿ 3 ಹೋಲ್ಸೇಲ್ ಮಾರ್ಟ್ ಸ್ಯಾರೀಸ್ ಅಂಡ್ ರೆಡಿಮೇಡ್ಸ್ ಮಾರ್ಚ್ 27ರಂದು ಬುಧವಾರ ಅದ್ದೂರಿಯಾಗಿ ಪ್ರಾರಂಭವಾಗುತ್ತಿದೆ. ಸದರಿ ಫ್ಯಾಮಿಲಿ ಶಾಪಿಂಗ್ನಲ್ಲಿ kids collection, boys and girls collection, men and women's wedding collection, ವಿವಿಧ ಆಕರ್ಷಕ ಬಟ್ಟೆಗಳು ಲಭ್ಯ. ಇನ್ನು ಮಾರ್ಚ್ 27ರಿಂದ ಏಪ್ರಿಲ್ 12ರವರೆಗೂ ಹಲವು ಉಚಿತ ವಸ್ತುಗಳನ್ನು ಸಹ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ ತೆಗೆದುಕೊಳ್ಳುವ ಬಟ್ಟೆಗಳಿಗೆ ಫ್ರೀ ಗಿಫ್ಟ್ ಸಹ ಇರುತ್ತದೆ. ಇದರಲ್ಲಿ 1000 ರು ಬೆಲೆಯ ಬಟ್ಟೆ ಖರೀದಿಸಿದಲ್ಲಿ ಒಂದು ತಾಂಬೂಲ ತಟ್ಟೆ ಉಚಿತ. ಇನ್ನು 2000 ರು ಬೆಲೆಯ ಬಟ್ಟೆ ಖರೀದಿಸಿದಲ್ಲಿ ಒಂದು ಪ್ಲಾಸ್ಟಿಕ್ ಬಕೆಟ್ ಉಚಿತ. 3000 ರು ಬೆಲೆಯ ಬಟ್ಟೆ ಖರೀದಿಸಿದಲ್ಲಿ ಒಂದು ಪ್ಲಾಸ್ಟಿಕ್ ಚೇರ್. 4000 ರು ಬೆಲೆಯ ಬಟ್ಟೆ ಖರೀದಿಸಿದಲ್ಲಿ ಒಂದು ಮಾಪ್ ವಿತ್ ಬಕೆಟ್. 5000 ರು ಬೆಲೆಯ ಬಟ್ಟೆ ಖರೀದಿಸಿದಲ್ಲಿ 5 ಲೀಟರ್ ಕುಕ್ಕರ್ ಉಚಿತವಾಗಿ ನೀಡಲಾಗುವುದು. ಇನ್ನು ಸದರಿ ಅಂಗಡಿಯಲ್ಲಿ ಮೂರು ಸೀರೆಗಳು 499 ರೂಪಾಯಿಗಳು ಮಾತ್ರ. ಎರಡು ಸಾಫ್ಟ್ ಸಿಲ್ಕ್ ಸೀರೆಗಳು 799 ರೂಗಳು ಮಾತ್ರ. ಮೂರು ಟಾಪುಗಳು ಲಾಂಗ್ 499 ಮಾತ್ರ. ಮೂರು ಲೆಗ್ಗಿನ್ಸ್ 399 ರು ಮಾತ್ರ. ಜೊತೆಗೆ ಪ್ಯೂರ್ ಸೀರೆಗಳು ಸಹ ಸಿಗುತ್ತದೆ. ರೇಷ್ಮೆ ಸೀರೆಗಳು 15,000 ಬೆಲೆ ಬಾಳುವ ರೇಷ್ಮೆ ಸೀರೆ ಕೇವಲ 8999 ರೂಗಳು ಮಾತ್ರ. ಇನ್ನು 12,000 ರೂಗಳ ರೇಷ್ಮೆ ಸೀರೆ ಬೆಲೆ ಬಾಳುವ ಈ ಸೀರೆ ಕೇವಲ 5999 ರೂಗಳು ಮಾತ್ರ. ನಮ್ಮಲ್ಲಿ ಒಮ್ಮೆ ಭೇಟಿ ಕೊಡಿ, ರೇಷ್ಮೆ ಸೀರೆಗಳ ಬಗ್ಗೆ ತಿಳಿದುಕೊಳ್ಳಿ. ಆದಷ್ಟು ಕಡಿಮೆ ಬೆಲೆಗೆ ನೀಡುವುದು ನಮ್ಮ ಧ್ಯೇಯ. ಇನ್ನು ಇದರ ಜೊತೆಗೆ ಮೂರು ಶಾರ್ಟ್ಸ್ಗಳು ಮೆನ್ಸ್ 199 ರು ಮಾತ್ರ. ನಾಲ್ಕು ಟೀ ಶರ್ಟ್ಸ್ ಮೆನ್ಸ್ 299 ರೂಗಳು ಮಾತ್ರ. ಮೂರು ನೈಟಿ ಪ್ಯಾಂಟ್ 499 ಮಾತ್ರ. ನಾಲ್ಕು ಶರ್ಟ್ಗಳು ಮೆನ್ಸ್ 499 ರೂಗಳು ಮಾತ್ರ. ಐದು ಶರ್ಟ್ಗಳು ಮೆನ್ಸ್ 999 ಮಾತ್ರ. ಎರಡು ಕಾಟನ್ ಪ್ಯಾಂಟ್ 599 ರೂಗಳು ಮಾತ್ರ. ಇನ್ನು ನಾಲ್ಕು ಲೈಕ್ರಾ ಪ್ಯಾಂಟ್ ಮೆನ್ಸ್ 999 ರು ಮಾತ್ರ. ಸದರಿ ಮಳಿಗೆಗೆ ಒಮ್ಮೆ ಭೇಟಿ ಕೊಡಿ. ಇನ್ನು ಹೆಚ್ಚಿನ ವಿವರಗಳಿಗೆ 9486328904 ಮತ್ತು 9008874055 ಮೊಬೈಲ್ಗಳಿಗೆ ಸಂಪರ್ಕಿಸುವುದು.